ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೇಜವಾಬ್ದಾರಿಯಿಂದ ವಸತಿ ನಿಲಯ ವಿದ್ಯಾರ್ಥಿಗಳು ಊಟ ಉಪಚಾರದಲ್ಲಿ ಕೊರತೆಯಾದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಹಾರದ ಕೊರತೆ ಅಂದರೆ ಬಾಳೆಹಣ್ಣು ಇರಬಹುದು, ಮೊಟ್ಟೆ ಇರಬಹುದು. ಊಟದಲ್ಲಿ ಪೌಷ್ಟಿಕಾಂಶದ ಕೊರತೆ ಇರೋದ್ರಿಂದ ಮಕ್ಕಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ವಸತಿ ನಿಲಯದ ಸಿಬ್ಬಂದಿಗಳು ಕೆಲಸದ ಮೇಲೆ ಇದ್ಕೊಂಡು ಮದ್ಯಪಾನ, ಧೂಮಪಾನ, ವಸತಿ ನಿಲಯದ ವಿದ್ಯಾರ್ಥಿಗಳು ಮಲಗುವಂತಹ ಬೆಡ್ ಮೇಲೆ ಕುಳಿತುಕೊಂಡು ಸಿಬ್ಬಂದಿಗಳ ಮದ್ಯಪಾನ ಪಾರ್ಟಿ, ಮಕ್ಕಳು ಅದನ್ನ ಕಂಡು ಬೇಜಾರುಗೊಂಡು ಮಾಹಿತಿಯನ್ನ ನೀಡಿರ್ತಾರೆ. ಆ ವಸತಿ ನಿಲಯದಲ್ಲಿ ಹಲವಾರು ಕೊರತೆಗಳಿರೋದ್ರಿಂದ ವಿದ್ಯಾರ್ಥಿಗಳು ಹಿಂದುಳಿದ ವರ್ಗಗಳ ಇಲಾಖೆಯ ತಾಲೂಕು ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾಹಿತಿಯನ್ನ ಮುಟ್ಟಿಸಿದ್ರು ಕೂಡ ನಿರ್ಲಕ್ಷ್ಯತನ ತೋರಿದ್ರು. ಖುದ್ದಾಗಿ ವಸತಿ ನಿಲಯದ ವಿದ್ಯಾರ್ಥಿಗಳು ತಾಲೂಕು ಆಫೀಸ್ಗೆ ಹೋಗಿ ಅಧಿಕಾರಿಗಳಿಗೆ ವಿಷಯ ಮುಟ್ಟಿಸಿದ್ರು ಕೂಡ ವಿದ್ಯಾರ್ಥಿಗಳ ಮಾಹಿತಿಗೆ ಅವರ ಒಂದು ಬೇಡಿಕೆಯನ್ನ ನಿರಾಕರಿಸಿ ತಾಲೂಕು ಅಧಿಕಾರಿ ಉದ್ದಟತನ ತೋರಿಸಿರ್ತಾರೆ. ತಾಲೂಕು ಆಫೀಸರ್ ಶ್ರೀಶೈಲ್ ಗಜಪತಿ ಹಾಗೂ ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ಕೆಲಸದ ಮೇಲೆ ಮದ್ಯ ಸೇವನೆ ಮಾಡಿರುವಂತವರ ಹೆಸರು ಸಾಯಿ ಪ್ರಸಾದ್ ಚುಂಚನೂರ, ಶ್ರೀಕಾಂತ್ ಎಣಕಿಮಠ.
ಹಾಸ್ಟೆಲ್ ಪರಿಸ್ಥಿತಿ ಸರಿಯಾಗಿಲ್ರಿ, ಒಂದು ವಾರ್ಡನ್ ಇಲ್ರಿ, ಫ್ಯಾಕಲ್ಟಿ ಕೊಟ್ಟಾರ್ರಿ ಸಿಬ್ಬಂದಿ ರೀ. ಒಂದು ಮೂರು ಇಬ್ಬರು ಮಂದಿ ಕುಡಿಯಾರದಾರ್ರಿ. ಕುಡಿದು ಕುಡಿದು ಬರೀ ಅಡ್ಗೆ ಮಾಡಕ್ಕೆ ಯಾರು ಬರಂಗಿಲ್ರಿ. ಇಲ್ಲಿ ನಾಷ್ಟಾ ಯಾರು ಮಾಡಂಗಿಲ್ರಿ. ಜಲ್ದಿ ಏಳುವರೆಗೆ ಅಂದ್ರೆ ನಾಷ್ಟಾ ಆಗಿರೋದಿಲ್ರಿ.
ಹ್ಮ್ ಹ್ಮ್
ಮತ್ತು ನಾವು ವಾರ್ಡನ್ ಸರ್ನ ಕೊಡಂತಾರಿ ತಾಲೂಕು ಆಫೀಸರ್ಗೆ ರೀ ಮೂರು ನಾಲ್ಕು ಸಲ ನಾಲ್ಕು ಸಲ ಫೋನ್ ಹಚ್ಚಿ ನಾಲ್ಕು ಸಲನೂ ಹೇಳಿದೇವ್ರಿ.
ಹ್ಮ್
ಮತ್ತು ಹಾಸ್ಟೆಲ್ಗೆ ಬಂದು ಭೇಟಿ ಆಗತ್ತನೂ ಹೇಳಿದೇವ್ರಿ. ಹಾಸ್ಟೆಲ್ಗೆ ಬಂದು ಭೇಟಿನೂ ಆಗಿಲ್ರಿ ಅವ್ರ.
ಹ್ಮ್
ನಾಲ್ಕು ಸಲ ಫೋನೇ ಎತ್ತುವಾರ್ರಿ ಈಗ ಸದ್ಯದಾಗ ರೀ ಹಚ್ಚಿರ ರೀ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಊಟ ಅಂತೂ ಸರಿ ಆಗವತ್ರಿ.
ಹ್ಮ್
ಮತ್ತು ಇಲ್ಲಿ ಅವ್ರು ಯಾರು ಇಲ್ಲಿ ಇನ್ಚಾರ್ಜ್ ಇಲ್ರಿ. ಅದ್ರ ಸಂಬಂಧ ಸಬ ಇದ್ರ ಇವು ಅಡುಗೆ ಸಾಮಾನೆಲ್ಲ ಯಾರು ತರಾವ್ರಿಲ್ರಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ಇಲ್ಲಿ ನಮ್ಗೆ ಬಾಳೆಹಣ್ಣು ಇಲ್ರಿ, ತತ್ತಿ ಇಲ್ರಿ, ರೇಷನ್ ರೇಷನ್ ಪ್ರಾಬ್ಲಮ್ ಭಾಳ ಆಗೈತ್ರಿ.
ಹ್ಮ್
ವಾ
ಅಂದ್ರೆ ಊಟದ ಊಟದ ಕೊರತೆ ಜಾಸ್ತಿ ಆಗ್ತಾ ಇದೆ ನಿಮ್ಗೆ.
ವಾಶ್ರೂಮ್ ಮನೆ ಮೂರು ದಿನ ಬಂದು
ಊಟದ ಕೊರತೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ವಾರ್ಡನ್ ಸರ್ ಇಲ್ರಿ ಇಲ್ಲಿ. ಯಾರು ಬೇಕಾದ್ರೆ ಮೇಂಟೆನೆನ್ಸ್ ನಾವು ಯಾರಿಗಂತ ಹೇಳುದ್ರಿ ಸರ್?
ಮೇಂಟೆನೆನ್ಸ್ ಕರೆಕ್ಟ್ ಆಗ್ತದೆ.
ತಾಲೂಕು ಆಫೀಸರಿಗೆ ಫೋನ್ ಹಚ್ಚಿರಿ, ತಾಲೂಕು ಆಫೀಸರ್ ಫೋನ್ ಎತ್ತುವಾರ್ರಿ.
ಇಲ್ಲಿಗ ಇದಕ್ಕೆ ಸಂಬಂಧಪಟ್ಟಂತ ಒಡನವ್ರಿಲ್ಲ,
ಇಲ್ರಿ, ಅವ್ರ ಇದನ್ನ ಕೊಟ್ಟಾರ್ರಿ, ಅವ್ರು ಲೀವ್ದಾಗ ಅದಾರ್ರಿ.
ಏನ ಅಲ್ಲಿ ಹೋದಾಗ
ಅವ್ರಿಗೆ ಫಸ್ಟ್ ರೀ ಹಿಂದ್ ಅವ್ರ ವೈಫಿಗೆ ಆರಾಮ್ ಇದ್ರಿಕಿಲ್ರಿ.
ಹ್ಮ್
ಆಮೇಲೆ ತವ್ರಿಗೆ ಆರಾಮಿಲ್ಲ ಅಂತ ಹೇಳಿ ಟೈಫಾಯ್ಡ್ದಾಗ ಟೈಫಾಯ್ಡ್ ಅದಾರ ಅಂತ ಹೇಳಿ ಲೀವ್ ಎಕ್ಸ್ಟೆಂಡ್ ಮಾಡ್ಕೊಂಡಿರ್ತಾರೆ ಅವ್ರು.
ಯಾರನ್ನ ಕೇಳಿದ್ರಿ?
ತಾಲೂಕು ಆಫೀಸರ್ನ ಕೇಳಿದ್ರು.
ಯಾರು ತಾಲೂಕು ಆಫೀಸರ್?
ಫಸ್ಟ್ ದೇವಪ್ಪಗಳು ಸರ್ ಅದಿಲ್ರಿ.
ದೇವಪ್ಪ ಸರ್ ಅವ್ರನ್ನ ಕೇಳಿದ್ರಿ?
ಈಗ ಈಗ ಟ್ರಾನ್ಸ್ಫರ್ ಆಗೈತ್ರಿ. ಈಗ ಇನ್ಚಾರ್ಜ್ ಗಜಪತಿ ಸರ್ ಅದಾರ.
ಅವ್ರನ್ನ ಕೇಳಿದ್ರಿ?
ಅವ್ರನ್ನ ಕೇಳಿವ್ರಿ, ಫೋನ್ ಹಚ್ಚೇವ್ರಿ, ನಾಲ್ಕು ಸಲ ಫೋನ್ ಹಚ್ಚೇವ್ರಿ. ಹಾಸ್ಟೆಲ್ಗೆ ಒಂದ್ಸಲ ಭೇಟಿ ಆಗಿ ಅಂತ ಹೇಳಿದೇವ್ರಿ.
ಏನಂದ್ರು?
ಅವ್ರು ಬರ್ತೇನಂತಾರ್ರಿ, ನಾಳೆ ಬರ್ತೇನಂತಾರ್ರಿ, ಮತ್ತೆ ಬರೋದೇ ಇಲ್ಲ ರೀ. ಈಗಂತೂ ಸದ್ಯ ಫೋನೇ ಎತ್ತಿಲ್ರಿ, ಕಾಲೇ ಎತ್ತವಾರ್ರಿ ಅವ್ರು.
ಎಲ್ಲ ಥರ ಸಮಸ್ಯೆ ಸರ್. ನಮ್ಮ ಕೋರಿಕೆ, ನಮ್ಗೆ ಏನಾರ ಸಮಸ್ಯೆ ಆದ್ರೆ ಕೇಳ್ಕೊಕ್ ವಾರ್ಡನ್ ಇಲ್ಲ ಸರ್.
ಹ್ಮ್
ಸದ್ಯದಾಗ ಬರೀ ಬಗೆಹರ್ಸಂದ್ ಹೇಳಿ ಸರ್.
ಮುಂದಾಲೋಚನೆ ಮಾಡಬಹುದು, ಮಾಡ್ತೀವಿ ಮುಂದೆ.
ಹ್ಮ್.
ಈಗ ಸದ್ಯಕ್ಕೆ ಹೇಳ್ರಿ, ಏನೂ ಇಲ್ರಿ.
ಹ್ಮ್.
ಈಗ ಮೇನ್ ರೀಸನ್ ಅಂದ್ರೆ ಸರ್, ನಮ್ಮ ಬಸ್ ಪಾಸ್ ಐತಿ ಸರ್, ಸಿಗ್ನೇಚರ್ ಮಾಡಕ್ಕೆ ಬಡನಿಲ್ಲ ಅಂತ ಈ ಸೀನಿಯರ್ಸ್ಗಳಿಗೆ ಇವು ಬರ್ತಿದ್ರು ಸ್ಕಾಲರ್ಶಿಪ್ ರೀ.
ಹ್ಮ್. ಹ್ಮ್. ಹ್ಮ್.
ಆ ಸ್ಕಾಲರ್ಶಿಪ್ ಅರ್ಜಿ ಸ್ಟಾರ್ಟ್ ಆಗಿ ಮುಗಿತ್ರಿ, ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ ರೀ.
ಹ್ಮ್. ಹ್ಮ್. ಹ್ಮ್.
ಆಯ್ತು, ಮೇಲಿಂದ ಮೆನು ಚೇಂಜ್ ಆಗಿರ್ತೈತಿ ಯಾವಾಗ ಅವಾಗ ರೀ.
ಹ್ಮ್.
ಹೊಸ ಹೊಸ ಅಡಿಗೆಗಳು ಬರ್ತಿರ್ತಾರೆ.
ಹ್ಮ್.
ನಮ್ಗೆ ಅಡಿಗೆ ಯಾರು ಹೇಳಾರಿಲ್ಲ ರೀ. ಇದೇನು ಮೆನು ತಿನ್ನಾರ ಅಂದ್ರೆ ಮೇಲಿಂದ ಯಾರು ತಿಳ್ಸಾರಿಲ್ಲ ನಮ್ಗೆ.
ವರದಿಗಾರರು Lakkappa Naik, Chanakya express news bureau, Belagavi.